ನಮಸ್ಕಾರ, ನಾನು ರವಿಕುಮಾರ, ರಂಗಭೂಮಿ ನಟ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಶಿವಾಜಿರಾವ್ ಜಾಧವ್, ರಂಗಭೂಮಿ ನಟ. ಈಗ ನಾವು ರವಿ ಇಬ್ರು ರಂಗಭೂಮಿ ಜೊತೆಗೆ ಸೀರಿಯಲ್ಗಳು, ಸಿನಿಮಾಗಳು ಮಾಡ್ತಾ ಇದ್ದೀವಿ. ಇವತ್ತು ನಾವಿಬ್ರು ನಿಮ್ಮೊಟ್ಟಿಗೆ ಒಂದು ವಿಷಯವನ್ನ ಹಂಚ್ಕೋಬೇಕು. ರವಿ, ಹೇಳಿ.
Nalvadi Social Cultural and Education Trust ಪ್ರಸ್ತುತಪಡಿಸ್ತಾ ಇರುವ ಹೊಸ ನಾಟಕ ಆಳಿದ ಮಾಸ್ವಾಮಿಗಳು. ಈ ನಾಟಕ ಶ್ರೀ ಕೃಷ್ಣರಾಜ ಒಡೆಯರ್ ಅವರ ಜೀವನ ಆಧಾರಿತ ನಾಟಕ. ಈ ನಾಟಕವನ್ನ ನಿರ್ದೇಶನ ಮಾಡ್ತಾ ಇರೋದು
ದಿನೇಶ್ ಚೆಮ್ಮಾಳಿಗೆ. ಈ ದಿನೇಶ್ ಚೆಮ್ಮಾಳಿಗೆ ಅನ್ನೋ ಹುಡುಗ ನೀನಾಸಮಿಂದ ತರಬೇತಿಯನ್ನು ಹೊಂದಿ ಮೈಸೂರಿಗೆ ಬಂದು, ಆಮೇಲೆ ಇಲ್ಲಿ ಪ್ರತಿ ಬೇಸಿಗೆ ಆಗ್ಬೋದು ಅಥವಾ ರಜಾ ದಿನಗಳಲ್ಲಿ ಉಚಿತವಾಗಿ ಮಕ್ಕಳಿಗೆ ಶಿಬಿರಗಳನ್ನು ಮಾಡ್ತಾ, ಇದು ಒಂದು ನಾಲ್ಕನೇದು ವರ್ಗದ ನಾಟಕ. ಹಿಂದೆ ತುಂಬಾ ಕುವೆಂಪು ಅವರದೊಂದು ಅದ್ಭುತವಾದ ನಾಟಕವನ್ನ ನಿರ್ದೇಶನ ಮಾಡಿದ್ರು. ಇವರು ಈ ನಾಟಕದಲ್ಲಿ 70 ಯುವಕ ಯುವತಿಯರನ್ನ ಇಟ್ಕೊಂಡು ದೊಡ್ಡ ಸಾಹಸ ಮಾಡ್ತಾ ಇದ್ದಾರೆ. ತಪ್ಪದೆ ಜೂನ್ 2ನೇ ತಾರೀಕು ಕಲಾಮಂದಿರದ ಆವರಣದಲ್ಲಿರುವ ಕಿರುರಂಗ ಮಂದಿರದಲ್ಲಿ ಇದರ ಪ್ರದರ್ಶನ ಇರುತ್ತೆ. ದಯಮಾಡಿ ತಾವೆಲ್ಲ ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಒಂದೊಂದೂವರೆ ಗಂಟೆ ನಾಟಕ ಇರುತ್ತೆ, ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ನಾವಿಬ್ರು ನಿಮ್ಮಲ್ಲಿ ಕೇಳ್ಕೊತೀವಿ. ನಮಸ್ಕಾರ.
ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ.
ಹೇಳು.
ಈ ನಾಟಕನ ರಚಿಸಿರೋರು ರವಿಕಿರಣ್ ಆರ್ ಬಳ್ಳಗೆರೆ, ಬೆಳಕು ಕೃಷ್ಣಕುಮಾರ್ ನಾರಾಯಣ.
ಓಕೆ.
ಹಾಡುಗಳ ರಚನೆ ಮತ್ತು ಸಂಗೀತ ಗೋವಿಂದ ಸ್ವಾಮಿ ಗುಂಡಾಪುರ ಹಾಗೂ ಅನಸೋದೆ ಸೋಮಶೇಖರ್ ಮತ್ತು ಸೋಸಲೆ ಗಂಗಾಧರ್. ಸಂಗೀತ ಸಾಂಗತ್ಯ ಕೃಷ್ಣ ಚೈತನ್ಯ ಮತ್ತು ಸುನಿಲ್ ಕುಮಾರ್ ನಾಯಕ್. Thank you.
ಧನ್ಯವಾದ.